ಒಂದು ಕಾಲದಲ್ಲಿ ಸಾಮಾನ್ಯ ಪೊಲೀಸ್ ಕಾನ್ಸ್ಟೇಬಲ್ ಮಗನಾಗಿ ಬೆಳೆದು ಮುಂದೆ ಇಡೀ ಕರ್ನಾಟಕ ಹಾಗೂ ಆಂಧ್ರಪ್ರದೇಶದ ರಾಜಕೀಯವನ್ನೇ ತನ್ನ ಕೈಬೆರಳ ತುದಿಯಲ್ಲಿ ಆಟವಾಡಿಸಿದ ವ್ಯಕ್ತಿ ಬಳ್ಳಾರಿಯ ಗಣಿದಣಿ ಅಂದ್ರೆ ಅದು ಗಾಲಿ Janardhan Reddy. ಕೇವಲ 1000 ರೂಪಾಯಿಗಳಿಂದ ಶುರುವಾದ ಇವರ ಪ್ರಯಾಣ ಇಂದು ಸಾವಿರಾರು ಕೋಟಿಗಳ ಸಾಮ್ರಾಜ್ಯವಾಗಿ ಬೆಳೆದು ನಿಂತದ್ದು ಹೇಗೆ? ರಾಜಕೀಯಕ್ಕೆ ಬರುವ ಮೊದಲು ಇವರ ಆಸ್ತಿ ಎಷ್ಟಿತ್ತು? ರಾಜಕೀಯಕ್ಕೆ ಬಂದ ನಂತರ ಇವರ ಆಸ್ತಿ ಹೇಗೆ ಬೆಳೀತಾ ಹೋಯಿತು? ಇವರ ಆದಾಯದ ಅಸಲಿ ಮೂಲಗಳೇನು? ಇದರ ಬಗ್ಗೆನೇ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ. Janardhan Reddy ಜೀವನವು ಭಾರತದ ರಾಜಕೀಯ ಮತ್ತು ಆರ್ಥಿಕ ಇತಿಹಾಸದಲ್ಲಿ ಅತ್ಯಂತ ಚರ್ಚಿತ ಮತ್ತು ಸಂಕೀರ್ಣವಾದ ಅಧ್ಯಾಯಗಳಲ್ಲಿ ಒಂದಾಗಿದೆ. ಒಬ್ಬ ಸಾಮಾನ್ಯ ಪೊಲೀಸ್ ಕಾನ್ಸ್ಟೇಬಲ್ ಮಗನಾಗಿ ಜನಿಸಿ ದಕ್ಷಿಣ ಭಾರತದ ಅತ್ಯಂತ ಪ್ರಭಾವಶಾಲಿ ಗಣಿ ಉದ್ಯಮಿಯಾಗಿ ಮತ್ತು ಕರ್ನಾಟಕ ರಾಜಕಾರಣದ ಪ್ರಮುಖ ಶಕ್ತಿಯಾಗಿ ಬೆಳೆದ ಇವರ ಪಯಣವು ಆರ್ಥಿಕವಾಗಿ ಭಾರತದಲ್ಲಿ ಪ್ರಾದೇಶಿಕ ಬಂಡವಾಳ ಮತ್ತು ರಾಜಕೀಯ ಅಧಿಕಾರ ಹೇಗೆ ಪರಸ್ಪರ ಬೆಸೆದುಕೊಂಡಿವೆ ಎಂಬುದಕ್ಕೆ ಪ್ರಬಲ ನಿದರ್ಶನವಾಗಿದೆ. Janardhan Reddy 1967 ಜನವರಿ 11ರಂದು ಬಳ್ಳಾರಿ ಜಿಲ್ಲೆಯಲ್ಲಿ ಜನಿಸ್ತಾರೆ. ಇವರ ಕುಟುಂಬವು ಮೂಲತಃ ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಗೆ ಸೇರಿದ್ದವರಾಗಿದ್ದರೂ ಕೂಡ ಇವರ ತಂದೆ ಚಿಂಗಾರೆಡ್ಡಿಯವರು ಪೊಲೀಸಾಗಿ ಕೆಲಸವನ್ನ ಮಾಡ್ತಾ ಇದ್ದ ಕಾರಣ ಇಡೀ ಕುಟುಂಬವು ಬಳ್ಳಾರಿಯಲ್ಲೇ ನೆಲೆಸಿತ್ತು. ರೆಡ್ಡಿ ಸಹೋದರರಲ್ಲಿ Janardhan Reddy ಅವರು ಎರಡನೆಯವರು. ಇವರ ಆರಂಭಿಕ ಜೀವನವು ಮಧ್ಯಮ ವರ್ಗದ ಸಾಧಾರಣ ಪರಿಸ್ಥಿತಿಯಲ್ಲಿ ಸಾಗ್ತಾ ಇತ್ತು. ಇವರ ಕುಟುಂಬವು ಬಳ್ಳಾರಿಯ ಎರಡು ಕೋಣೆಗಳ ಅಂದ್ರೆ ಡಬಲ್ ಬೆಡ್ರೂಮ್ ಒಂದು ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ವಾಸವಾಗಿತ್ತು. ಇವರ ಶೈಕ್ಷಣಿಕ ಹಿನ್ನೆಲೆಯನ್ನ ನೋಡ್ತಾ ಹೋದಾಗ ಇವರ ಇಬ್ಬರು ಸಹೋದರರು ಪದವೀಧರರು ಅಂದ್ರೆ ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿದ್ದಾರೆ. ಆದರೆ Janardhan Reddy ಅವರು ತಮ್ಮ ಶಿಕ್ಷಣವನ್ನ SSLC ಅಥವಾ PUC ಮಟ್ಟಕ್ಕೆ ಸ್ಟಾಪ್ ಮಾಡ್ತಾರೆ. ಆದರೆ ಶೈಕ್ಷಣಿಕ ಅರ್ಹತೆಗಿಂತ ಮೀರಿದ ಉದ್ಯಮಶೀಲತೆಯ ಕನಸು ಇವರನ್ನ ಚಿಕ್ಕ ವಯಸ್ಸಿನಲ್ಲೇ ಹಣಕಾಸು ಕ್ಷೇತ್ರಕ್ಕೆ ಸೆಳೀತಾ ಬಂತು. 1989ರಲ್ಲಿ ಅಂದ್ರೆ ಕೇವಲ ಕೇವಲ 21ನೇ ವಯಸ್ಸಿನಲ್ಲಿ ಇವರು Enobel India Savings and Investment ಎಂಬ ಹಣಕಾಸು ಸಂಸ್ಥೆಯನ್ನ ಪ್ರಾರಂಭಿಸಿದ್ರು. ಎನೋಬೆಲ್ ಇಂಡಿಯಾ ಸಂಸ್ಥೆಯು ಆರಂಭದಲ್ಲಿ ಒಂದು ಸಣ್ಣ ಚಿಟ್ ಫಂಡ್ ವ್ಯವಹಾರವಾಗಿ ಪ್ರಾರಂಭವಾಯಿತು. ಈ ಸಂಸ್ಥೆಯು ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ವೇಗವಾಗಿ ವಿಸ್ತರಿಸಿತು. Janardhan Reddy ಕೌಶಲ್ಯದ ಪರಿಣಾಮವಾಗಿ ಈ ಕಂಪನಿಯು ದಕ್ಷಿಣ ಭಾರತದಾದ್ಯಂತ ಸುಮಾರು 125 ಬ್ರಾಂಚ್ಗಳನ್ನು ಹೊಂದಿತ್ತು ಮತ್ತು ಒಂದು ಹಂತದಲ್ಲಿ 350 ಕೋಟಿ ರೂಪಾಯಿಗಳ ವಹಿವಾಟುವನ್ನು ವರದಿ ಮಾಡಿತ್ತು. ಈ ವ್ಯವಹಾರವೇ ಇವರಿಗೆ ಸಂಪತ್ತಿನ ಮೊದಲ ರುಚಿಯನ್ನ ನೀಡಿತು ಮತ್ತು ಭವಿಷ್ಯದ ದೊಡ್ಡ ಉದ್ಯಮಗಳಿಗೆ ಬೇಕಾದ ಆರ್ಥಿಕ ನೆಟ್ವರ್ಕ್ ಅನ್ನ ಒದಗಿಸಿತು. ನಂತರ ಈ ಸಂಸ್ಥೆಯು ಕಾನೂನುಬದ್ಧ ಸಂಕಷ್ಟಗಳನ್ನು ಎದುರಿಸಬೇಕಾಯಿತು. ಅಕ್ಟೋಬರ್ 5, 1998ರಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈ ಸಂಸ್ಥೆಯು ಹಲವು ನಿಯಮಗಳನ್ನು ಉಲ್ಲಂಘಿಸಿದೆ ಎಂದು ತಿಳಿಸಿ ಸಾರ್ವಜನಿಕರಿಂದ ಠೇವಣಿಗಳನ್ನು ಸ್ವೀಕರಿಸುವುದನ್ನು ನಿರ್ಬಂಧಿಸಿತು. ಈ ಬೆಳವಣಿಗೆಯ ನಂತರ 2003ರ ವೇಳೆಗೆ ಕಂಪನಿಯು ಠೇವಣಿ ಸಂಗ್ರಹಣೆಯನ್ನ ಸಂಪೂರ್ಣವಾಗಿ ನಿಲ್ಲಿಸಿತು ಮತ್ತು Janardhan Reddy ತಮ್ಮ ನೋಂದಣಿ ಪ್ರಮಾಣವನ್ನು RBIಗೆ ಹಿಂತಿರುಗಿಸಿದರು. ಹಣಕಾಸು ಕ್ಷೇತ್ರಗಳ ಈ ಏರಿಳಿತಗಳು ರೆಡ್ಡಿಯವರಿಗೆ ವ್ಯವಹಾರದ ಜಾಣ್ಮೆಯನ್ನ ಕಲಿಸಿದ್ವು ಮತ್ತು ಇವರ ಗಮನವನ್ನು ಸಂಪನ್ಮೂಲ ಆಧಾರಿತ ಉದ್ಯಮದತ್ತ ತಿರುಗಿಸಲು ಪ್ರೇರೇಪಿಸಿದ್ವು. ನಂತರ 2000ನೇ ಇಸವಿಯ ಆರಂಭವು Janardhan Reddy ಜೀವನದಲ್ಲಿ ಮತ್ತು ಆಸ್ತಿ ಗಳಿಕೆಯಲ್ಲಿ ಮಹತ್ವದ ತಿರುವನ್ನ ನೀಡಿತು. 2001ರಲ್ಲಿ ಇವರು ಓಬಳಾಪುರಂ ಮೈನಿಂಗ್ ಕಂಪನಿಯನ್ನು ಕೇವಲ ಕೇವಲ 10 ಲಕ್ಷ ರೂಪಾಯಿಗಳ ಆರಂಭಿಕ ಬಂಡವಾಳದೊಂದಿಗೆ ಸ್ಥಾಪಿಸಿದರು. ಈ ಸಮಯದಲ್ಲಿ ಇವರು ಜಿ ರಾಘವರೆಡ್ಡಿ ಅವರಿಗೆ ಸೇರಿದ ಗಣಿಗಳನ್ನು ಉಪಗುತ್ತಿಗೆಗೆ ಪಡೆದರು. 2002ರಿಂದ 3ರ ಅವಧಿಯಲ್ಲಿ ಜಾಗತಿಕವಾಗಿ ಕಬ್ಬಿಣದ ಅದಿರಿಗೆ ವಿಪರೀತ ಬೇಡಿಕೆ ಉಂಟಾಯಿತು. ವಿಶೇಷವಾಗಿ ಚೀನಾದಲ್ಲಿ ಬೀಜಿಂಗ್ ಒಲಿಂಪಿಕ್ಸ್ಗೆ ಮುನ್ನ ನಡೆದ ಬೃಹತ್ ಮೂಲಸೌಕರ್ಯ ನಿರ್ಮಾಣ ಕಾರ್ಯಕ್ರಮಗಳು ಬಳ್ಳಾರಿಯ ಉನ್ನತ ಗುಣಮಟ್ಟದ ಕಬ್ಬಿಣದ ಅದಿರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಮಾರುಕಟ್ಟೆಗಳಲ್ಲಿ ಅಗಾಧ ಮೌಲ್ಯವನ್ನು ತಂದುಕೊಟ್ವು. ಗಣಿಗಾರಿಕೆ ಕ್ಷೇತ್ರದಲ್ಲಿ ರೆಡ್ಡಿಯವರ ಬೆಳವಣಿಗೆ ಎಷ್ಟು ವೇಗವಾಗಿತ್ತೆಂದರೆ 2002-3ರಲ್ಲಿ 35 ಕೋಟಿಗಳಷ್ಟಿದ್ದ ಕಂಪನಿಯ ವಹಿವಾಟು ಮಾರ್ಚ್ 2009ರ ವೇಳೆಗೆ 3,000 ಕೋಟಿ ರೂಪಾಯಿಗಳನ್ನು ದಾಟಿತ್ತು. ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿ ಸುಮಾರು 134 ಹೆಕ್ಟೇರ್ ಪ್ರದೇಶದಲ್ಲಿ ಈ ಕಂಪನಿಯು ಗಣಿಗಾರಿಕೆ ಗುತ್ತಿಗೆಯನ್ನು ಹೊಂದಿತ್ತು. ಅಲ್ಲಿನ ಅದಿರು ನಿಕ್ಷೇಪವು ಸುಮಾರು 100 ಮಿಲಿಯನ್ ಟನ್ಗಳಷ್ಟಿತ್ತು ಎಂದು ಅಂದಾಜಿಸಲಾಗಿತ್ತು. ರೆಡ್ಡಿಯವರ ಅಗಾಧ ಸಂಪತ್ತಿನ ಹಿಂದೆ ಝೀರೋ ರಿಸ್ಕ್ ಸಿಸ್ಟಮ್ ಎಂಬ ವಿವಾದಿತ ಕಾರ್ಯಾಚರಣಾ ವಿಧಾನವಿತ್ತು ಎಂದು ತನಿಖಾ ವರದಿಗಳು ತಿಳಿಸುತ್ತವೆ. ಈ ವ್ಯವಸ್ಥೆಯ ಮೂಲಕ ಇವರು ಅಕ್ರಮವಾಗಿ ಹೊರತೆಗೆದ ಅಥವಾ ಲೆಕ್ಕವಿಲ್ಲದ ಕಬ್ಬಿಣದ ಅದಿರಿಗೆ ರಕ್ಷಣೆಯನ್ನ ಒದಗಿಸ್ತಾ ಇದ್ರು. ಇದಕ್ಕಾಗಿ ಸರ್ಕಾರದ ವಿವಿಧ ಹಂತಗಳ ಅಧಿಕಾರಿಗಳೊಂದಿಗೆ ಒಳಸಂಚು ನಡೆಸಲಾಗಿತ್ತು ಎಂದು ಆರೋಪಿಸಲಾಗಿದೆ. ಬಳ್ಳಾರಿಯಲ್ಲಿ ಗಣಿಗಾರಿಕೆಯ ಮೇಲೆ ಇವರ ಹಿಡಿತ ಎಷ್ಟಿತ್ತೆಂದರೆ ಆ ಪ್ರದೇಶವನ್ನು ಬಳ್ಳಾರಿ ಗಣರಾಜ್ಯ, ರಿಪಬ್ಲಿಕ್ ಆಫ್ ಬಳ್ಳಾರಿ ಎಂದೇ ಕರೆಯಲಾಗ್ತಿತ್ತು. ಅಲ್ಲಿ ಹೊರಗಿನ ಯಾವುದೇ ಆಡಳಿತಾತ್ಮಕ ನಿಯಂತ್ರಣಗಳು ಕೆಲಸ ಮಾಡ್ತಿರ್ಲಿಲ್ಲ. ಒಂದು ಅಂದಾಜಿನ ಪ್ರಕಾರ 2007ರಿಂದ 2010ರ ನಡುವೆ ಬಳ್ಳಾರಿ ಸಾಮ್ರಾಜ್ಯದ ಅಡಿಯಲ್ಲಿ ಸುಮಾರು 29.8 ಮಿಲಿಯನ್ ಟನ್ ಅಕ್ರಮ ಕಬ್ಬಿಣದ ಅದಿರನ್ನು ವಿವಿಧ ಬಂದರುಗಳ ಮೂಲಕ ರಫ್ತು ಮಾಡಲಾಗಿತ್ತು. ಇದರ ಮೌಲ್ಯ ಅಂದಾಜು 12,228 ಕೋಟಿ ರೂಪಾಯಿಗಳಷ್ಟಿತ್ತು. ನಂತರ Janardhan Reddy ಆರ್ಥಿಕ ಸಾಮ್ರಾಜ್ಯಕ್ಕೆ ರಾಜಕೀಯ ಅಧಿಕಾರವು ಒಂದು ರಕ್ಷಣಾ ಕವಚವಾಗಿ ಕಾರ್ಯನಿರ್ವಹಿಸಿತು. 1999ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ನಾಯಕಿ ಸುಷ್ಮಾ ಸ್ವರಾಜ್ ಅವರು ಸೋನಿಯಾ ಗಾಂಧಿ ವಿರುದ್ಧ ಬಳ್ಳಾರಿಯಲ್ಲಿ ಸ್ಪರ್ಧಿಸಿದಾಗ ರೆಡ್ಡಿ ಸಹೋದರರು ಚುನಾವಣಾ ಪ್ರಚಾರದ ಜವಾಬ್ದಾರಿಯನ್ನ ಹೊತ್ತುಕೊಂಡರು. ಸುಷ್ಮಾ ಸ್ವರಾಜ್ ಚುನಾವಣೆಯಲ್ಲಿ ಸೋತರೂ ರೆಡ್ಡಿ ಸಹೋದರರಿಗೆ ಇದು ದೆಹಲಿ ಮಟ್ಟದ ರಾಜಕೀಯ ನಾಯಕರೊಂದಿಗೆ ಸಂಪರ್ಕವನ್ನ ಬೆಳೆಸ್ತು ಮತ್ತು ಬಳ್ಳಾರಿಯನ್ನು ತಮ್ಮ ಭದ್ರಕೋಟೆಯನ್ನಾಗಿ ಮಾಡಿಕೊಳ್ಳಲು ಸಹಾಯ ಮಾಡಿತು. ನಂತರ 2006ರಲ್ಲಿ ಇವರು ಕರ್ನಾಟಕ ವಿಧಾನ ಪರಿಷತ್ನ ಅಂದರೆ MLC ಸದಸ್ಯರಾಗಿ ಆಯ್ಕೆಯಾಗುವ ಮೂಲಕ ಅಧಿಕೃತವಾಗಿ ಶಾಸಕಾಂಗ ರಾಜಕಾರಣಕ್ಕೆ ಪ್ರವೇಶಿಸಿದರು. 2008ರಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಾಗ ಇವರು ಪ್ರಭಾವಿ ಪ್ರವಾಸೋದ್ಯಮ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ಸಚಿವರಾಗಿ ನೇಮಕಗೊಂಡರು. Janardhan Reddy ಅವರ ಸಂಪತ್ತು ಕೇವಲ ಬ್ಯಾಂಕ್ ಖಾತೆಗಳಲ್ಲಿ, ಬ್ಯಾಂಕ್ ಅಕೌಂಟ್ಗೆ ಸೀಮಿತವಾಗಿರಲಿಲ್ಲ. ಇದು ಅತ್ಯಂತ ವಿಲಾಸಿ ಮತ್ತು ವೈಭವದ ಜೀವನ ಶೈಲಿಯ ಮೂಲಕ ಪ್ರದರ್ಶಿಸಲ್ಪಡ್ತಿತ್ತು. ಇವರು ತಮ್ಮನ್ನು ತಾವು 14ನೇ ಶತಮಾನದ ವಿಜಯನಗರದ ಅರಸ ಕೃಷ್ಣದೇವರಾಯನ ಪುನರ್ಜನ್ಮ ಎಂದು ನಂಬಿದ್ರು ಎಂದು ವರದಿಗಳು ಹೇಳುತ್ತವೆ. ಇನ್ನು Janardhan Reddy ಅವರು 15 ಕೆಜಿ ತೂಕದ ಚಿನ್ನದ ಸಿಂಹಾಸನವನ್ನು ಹೊಂದಿದ್ರು. ಅದರ ಮೇಲೆ ವಜ್ರ ಖಚಿತವಾದ GJR ಎಂಬ ಅಕ್ಷರಗಳನ್ನು ಕೆತ್ತಿಸಲಾಗಿತ್ತು. ಇದರ ಮೌಲ್ಯ ಸುಮಾರು 2.2 ಕೋಟಿ ರೂಪಾಯಿಗಳೆಂದು ಅಂದಾಜಿಸಲಾಗಿದೆ. ಇನ್ನು Janardhan Reddy ಅವರು ಸ್ವಂತ ಹೆಲಿಕಾಪ್ಟರ್ ಅನ್ನು ಕೂಡ ಹೊಂದಿದ್ರು. ಅದಕ್ಕೆ ರುಕ್ಮಿಣಿ ಅಂತ ತಮ್ಮ ತಾಯಿಯ ಹೆಸರನ್ನು ಕೂಡ ಇಟ್ಟಿದ್ರು. ಬಳ್ಳಾರಿಯಿಂದ ಬೆಂಗಳೂರಿಗೆ ಊಟಕ್ಕೆ, ತಿಂಡಿಗೆ ಅಥವಾ ಸಭೆಗಳಿಗೆ ಹೋಗಲು ಇವರು ಈ ಹೆಲಿಕಾಪ್ಟರ್ ಅನ್ನ ಬಳಸ್ತಾ ಇದ್ರು. ಇನ್ನು ಇವರ ಬಳಿ Rolls Royce, Bentley, Range Rover, Mercedes Benz ಅಂತಹ ಪ್ರಪಂಚದಲ್ಲಿರುವ ಐಷಾರಾಮಿ ಕಾರುಗಳೆಲ್ಲ ಇವರ ಬಳಿ ಇದೆ ಅಂತಾನೆ ಹೇಳಬಹುದು. ಇನ್ನು 2023ರ ಅಫಿಡವಿಟ್ ಪ್ರಕಾರ Janardhan Reddy ಅವರ ವೈಯಕ್ತಿಕ ಆಸ್ತಿಗಿಂತ ಅವರ ಕುಟುಂಬದ ಒಟ್ಟು ಆಸ್ತಿಯು ಅಗಾಧವಾಗಿದೆ. ಇವರ ವೈಯಕ್ತಿಕ ಆಸ್ತಿಯು ಸುಮಾರು 37.2 ಕೋಟಿಗಳೆಂದು ವರದಿಯಾಗಿದೆ. ಆದರೆ ಇವರ ಹೆಂಡತಿ ಮತ್ತು ಅವಲಂಬಿತರ ಆಸ್ತಿಗಳನ್ನು ಸೇರಿಸಿದಾಗ ಈ ಮೊತ್ತವು ಸುಮಾರು 246.5 ಕೋಟಿ ರೂಪಾಯಿಗಳನ್ನು ತಲುಪುತ್ತೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks.